ಇನಿಗೆ ಎರಡು ಮುಂಗುಸಿ ಗಂಟು ಬಿದ್ದಿದ್ದವು. ಭಯಂಕರವಾಗಿ ಬೆದರಿ ಸೆಣಸಲು ಸನ್ನದ್ಧಳಾಗುತ್ತಿದ್ದಳು ಇನಿ. ಅವಳ ಎಳೆಯ ದೇಹ ಮನೆ ಮುಂದಿನ ಜಗಲಿಯ ಬಳಿ ಶುದ್ಧ ನಾಗರ ದೇಹದಂತೆ ಫಣಂಗನೆ ನೆಗೆ ನೆಗೆದು ನಿಲ್ಲುತ್ತಿತ್ತು. ಕಣ್ಣುಗಳು ಭಯಗೊಂಡಿದ್ದವು. ಮೂಗಿನ ಹೊಳ್ಳೆಗಳು ವಿಕಾರವಾಗಿ ಅಗಲವಾಗಿದ್ದವು. ನಾಲಗೆ ಪಟಪಟನೆ ಅವಳ ನಿಯಂತ್ರಣ ಮೀರಿ ಒಳಕ್ಕೂ ಹೊರಕ್ಕೂ ಸರಿದಾಡುತ್ತಿತ್ತು. ಕಾಲಿನ ಹಿಮ್ಮಡಗಳು ನೆಲದ ಮಣ್ಣಿನಲ್ಲಿ ಅಸಹನೆಯಿಂದ ಹೊರಳಾಡುತ್ತಿದ್ದವು. ಇನಿ ತನ್ನ ಕೈಗಳನ್ನ ಸಹಾಯಕ್ಕಾಗಿ ಮೊರೆಯಿಡುವವರಂತೆ ಮೇಲಕ್ಕೆತ್ತಿದ್ದಳು. ಗಂಟಲಿನಿಂದ ಎಂಬ ಸದ್ದು ಪದೇ ಪದೇ ಹೊರಡುತ್ತಿತ್ತು. ಆದರೆ ಅಂಥ ವಿಹ್ವಲ ಸ್ಥಿತಿಯಲ್ಲೂ ಇನಿಯ ಕಣ್ಣುಗಳು ಅವೆರಡು ಮುಂಗುಲಿಗಳ ಚಲನವಲನಗಳನ್ನೇ ಗಮನಿಸ್ತಾ ಇದ್ವು. ಅವು ಎತ್ತಲಿಂದ ಮೈಮೇಲೆ ಹಾರಿದರೂ ತಪ್ಪಿಸಿಕೊಳ್ಳಲು ಅನುವಾಗುವಂತೆ ಮೈ ಬಳಕಿಸುತ್ತಿದ್ದಳು ಇನಿ. ಒಂದು ಮುಂಗುಸಿಯಂತೂ ಎರಡು ಬೆಕ್ಕಿನ ಗಾತ್ರದಲ್ಲಿತ್ತು. ಅದರ ಕೋರೆಗಳು ಬಿಸಿಲ ಝಳಕ್ಕೆ ಪುಟ್ಟ ಖಡ್ಗಗಳಂತೆ ಫಳಫಳಿಸುತ್ತಿದ್ದವು. ಕೆಂಪನೆಯ ಕಣ್ಣು ಇನ್ನೂ ಸ್ವಲ್ಪ ಹೊತ್ತಿಗೆ ಬೆಂಕಿ ಕಾರುತ್ತವೇನೋ ಎಂಬಂತಿದ್ದವು. ಅದು ತನ್ನ ದಟ್ಟ ಕೂದಲ ಬಾಲವನ್ನ ನೆಟ್ಟಗೆ ಆಕಾಶದ ಕಡೆಗೆ ತಿರುಗಿಸಿಕೊಂಡು ನಿಲ್ಲಿಸಿತ್ತು. ಸೀತಾರಾಮು ಮತ್ತು ಗುಣಶಾರಿ ಅಲ್ಲಿಗೆ ಬರೋದು ಇನ್ನೊಂದೇ ಒಂದು ಕ್ಷಣ ತಡವಾದರೂ ಅವತ್ತು ಎರಡು ಬೆಕ್ಕಿನ ಗಾತ್ರದ ಮುಂಗುಸಿ ಇನಿಯ ಕುತ್ತಿಗೆಗೆ ಹಾರಿ ಕೊರಳು ಬಗದೇ ಬಿಡುತ್ತಿತ್ತು. ಅದರೊಂದಿಗಿದ್ದ ಇನ್ನೊಂದು ಮುಂಗುಸಿ ಇನಿ ಕೊಂಚ ಎಚ್ಚರ ತಪ್ಪಿದರೂ ಅವಳ ದೇಹದ ಮತ್ತೊಂದು ಪಕ್ಕೆಯನ್ನ ಹಲ್ಲಿಟ್ಟು ಹರಿದು ಹಾಕಿಬಿಡಲು ಅನುವಾಗಿ ನಿಂತಿತ್ತು. ಹೇಯ್ ಹಚ ಎಂದು ದೊಡ್ಡದಾಗಿ ಅರಚಿದವನೇ ಅಲ್ಲೇ ಬಿದ್ದಿದ್ದ ದೊಣ್ಣೆಯೊಂದನ್ನ ಎತ್ಕೊಂಡು ಮುಂಗುಸಿಗಳತ್ತ ನುಗ್ಗಿದ ಸೀತಾರಾಮು. ತುಂಬಾ ವಿಚಿತ್ರವೆಂಬಂತೆ ಮನುಷ್ಯನನ್ನ ಕಂಡರೆ ದಿಕ್ಕೆಟ್ಟು ಓಡುವ ಮುಂಗುಸಿಗಳು ಅಂದು ಅತ್ಯಂತ ನಿಧಾನವಾಗಿ ಕದಲುವ ಮನಸ್ಸೇ ಇಲ್ಲವೆಂಬಂತೆ ಅಲ್ಲಿಂದ ಹೊರಟು ಹೋದವು. ಗುಣಶಾರಿ ದೊಡ್ಡ ದನಿಯಲ್ಲಿ ಅಳುತ್ತಾ ಹೋಗಿ ಇನಿಯನ್ನ ತಬ್ಬಿಕೊಂಡಳು. ಇನಿ ಇನ್ನಾದರೂ ಬುಸುಗುಡುತ್ತಲೇ ಇದ್ದಳು. ಅವಳ ಮೊಳಕಾಲು, ತೊಡೆ, ಪಕ್ಕೆ ಹಾಗೂ ಕೊರಳಿನ ಒಂದು ಭಾಗವನ್ನ ಆಗಲೇ ಮುಂಗುಸಿಗಳು ಸಿಗಿದು ಹಾಕಿದ್ದವು. ಬೆಚ್ಚನೆಯ ನೆತ್ತರು ಆ ಗಾಯಗಳಿಂದ ಧಾರೆಯಾಗಿ ಸುರಿಯುತ್ತಿತ್ತು. ಇನಿಯನ್ನ ಎತ್ತಿಕೊಂಡವಳೆ ಗುಣಶಾರಿ ಪಕ್ಕನೆ ಮನೆಯೊಳಕ್ಕೆ ಓಡಿ ಗಾಯಗಳಿಗೆ ಅರಿಶಿಣ ಹಚ್ಚಬೇಕು ಅಂತ ಅಂದ್ಕೊಂಡು ಮನೆಯತ್ತ ತಿರುಗಿದಳು. ಅವಳ ಕಾಲು ಕ್ಷಣಕಾಲ ಕದಲಲಿಕ್ಕೆ ಆಗದೆ ನಿಂತುಬಿಟ್ಟವು.
ಶೀರಹುಣಸಿ ಗ್ರಾಮದ ಕನಿಷ್ಠ 20 ಜನ ಆ ದೃಶ್ಯವನ್ನ ಗಾಬರಿಯಿಂದ, ಆಶ್ಚರ್ಯದಿಂದ ಮತ್ತು ಯಾವುದೋ ರಹಸ್ಯವನ್ನ ಅರ್ಥ ಮಾಡಿಕೊಂಡ ಕಣ್ಣುಗಳಿಂದ ನೋಡ್ತಾ ಇದ್ರು. ಅವತ್ತಿಗೆ ಇನಿಯ ಜನ್ಮ ರಹಸ್ಯ ಪೂರ್ತಿಯಾಗಿ ಬಯಲಾಗಿ ಹೋಯಿತು. ತಕ್ಷಣವೇ ಚೇತರಿಸಿಕೊಂಡ ಗುಣಶಾರಿ ದಡದಡನೆ ತನ್ನ 16 ಅಂಕಣದ ಮನೆಯೊಳಕ್ಕೆ ಹೋದವಳೇ ಅಳುತ್ತಿದ್ದ ಇನಿಯನ್ನ ಮಂಚದ ಮೇಲೆ ಕೂರಿಸಿ ಅವಳ ಗಾಯಕ್ಕೆ ಅರಿಶಿಣ ತುಂಬುತ್ತಾ ಇದ್ಲು. ತನ್ನ ಮಗಳು ಉಳಿದ ಮಕ್ಕಳು ಅಳುವಂತೆ ಗಾಯದ ನೋವಿಗೆ ಅಳುತ್ತಿಲ್ಲ. ಅದು ಮಗುವಿಗೆ ಆಗುವಂತಹ ಸಾಮಾನ್ಯವಾದ ಭಯವೂ ಅಲ್ಲ ಎಂಬುದು ಗುಣಶಾರಿಗೆ ಚೆನ್ನಾಗಿಯೇ ಅರ್ಥವಾಗ್ತಾ ಇತ್ತು. ಅದು ಸರ್ಪ ಭಯ. ಮುಂಗ್ಲಿ ಕಂಡ ಹಾವು ತಕ್ಷಣ ದಿಗಿಲುಗೊಳ್ಳುತ್ತೆ, ಆಮೇಲೆ ಚೇತರಿಸಿಕೊಂಡು ಕೆರಳಿ ನಿಲ್ಲುತ್ತೆ. ಸರಿಯಾದ ಮೈಕಟ್ಟು ಬೆಳೆಸಿಕೊಂಡ ಕಾಳ ಸರ್ಪವಾದರೆ ಮುಂಗುಸಿಯನ್ನ ಎರಡೇ ಹೊಡೆತಗಳಿಗೆ ಕೆಡವಿ ಬಿಡುತ್ತೆ. ಕೆಲವು ಹಾವುಗಳು ವಿಷ ಚಿಮ್ಮಿ ಮುಂಗುಸಿಯ ಎರಡೂ ಕಣ್ಣುಗಳನ್ನ ಕಳೆದು ಬಿಡುತ್ತವೆ. ಆದರೆ ಇನಿ ಇನ್ನು ಚಿಕ್ಕವಳು, ತಪ್ಪಿಸಿಕೊಳ್ಳುವ ತಂತ್ರಗಳು ಅರಿಯದ ಕೂಸು. ಮುಂಗುಸಿಯ ಹೊಡೆತಕ್ಕೆ ಸಿಕ್ಕು ಜರ್ಜರಿತಳಾಗಿದ್ದಾಳೆ. ಏಟು ತಿಂದ ನೋವಿಗಿಂತ ಸಿಕ್ಕು ಬಿದ್ದ ಭಯಕ್ಕಿಂತ ಇಂಥದ್ದೊಂದು ಅನಿರೀಕ್ಷಿತವಾದ ಪರಿಸ್ಥಿತಿ ಬಂದು ಒದಗಿತಲ್ಲ ಎಂದು ನರಳುತ್ತಿದೆ ಮಗು. ಅದನ್ನ ಹೇಗೆ ಸಮಾಧಾನ ಪಡಿಸಬೇಕು ಎಂಬುದೇ ಗುಣಶಾರಿಗೆ ತೋಚ್ತಾ ಇರಲಿಲ್ಲ. ಆದರೆ ಸೀತಾರಾಮುವಿನ ವರ್ತನೆ ಅದಕ್ಕೆ ತದ್ವಿರುದ್ಧವಾದುದಾಗಿತ್ತು. ಹಿಂದೆ ಜೋಗತಿಗೆ ಇದೇ ರೀತಿ ಎರಡು ಮುಂಗುಸಿ ಗಂಟು ಬಿದ್ದು ಕಚ್ಚಿದ ನಂತರ ನಡೆದ ಘಟನಾವಳಿಗಳನ್ನೇ ಅವನು ನೆನೆಸಿಕೊಳ್ತಾ ಇದ್ದ. ಜೋಗತಿಯ ಹಿಮ್ಮಡದ ಮಾಂಸ ಕಿತ್ತು ಹೋಗುವಂತೆ ಕಚ್ಚಿದ್ದವು ಮುಂಗುಸಿ. ಅವತ್ತೇ ರಾತ್ರಿ ಮುದುಕಿ ಮಲಗಿದ್ದ ಕೋಣೆಯಲ್ಲಿ ಸೀತಾರಾಮುವಿಗೆ ವಿಲಕ್ಷಣ ರೀತಿಯ ಮಾತು ಕೇಳಿಸಿದು. ಒಳಗೆ ಇನ್ನೊಬ್ಬರು ಯಾರೋ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಯಾರೂ ಇರಲಿಲ್ಲ. ತಾನು ಮತ್ತು ಗುಣಶಾರಿ ಮುದಿ ಜೋಗತಿಯ ಕೋಣೆಯ ಕದ ತಲ್ಕೊಂಡು ಒಳಕ್ಕೆ ಹೋಗೋ ತನಕ ಅವಳೊಂದಿಗೆ ಮಾತನಾಡ್ತಾ ಇದ್ದಿದ್ದು ಅವಳ ಸರ್ಪ ಮಿತ್ರರೇ ಎಂಬುದು ಅವತ್ತಿನ ಮಟ್ಟಿಗೆ ಸೀತಾರಾಮುವಿಗೆ ಅರ್ಥವಾಗಿರಲಿಲ್ಲ. ಬಾಗಿಲಲ್ಲಿ ನಿಂತು ಗಂಡ ಹೆಂಡಿರಿಬ್ಬರು ಮಲಗಿದವಳನ್ನ ನೋಡ್ತಾ ಇದ್ದಂತೆಯೇ ಅವರಿಬ್ಬರಿಗೂ ಅರಿವಾಗದಂತೆ ರೆಟ್ಟೆ ಗಾತ್ರದ ಸರೀಸೃಪವೊಂದು ಆ ಕೋಣೆಯಿಂದ ಸದ್ದಿಲ್ಲದೆ ಹೊರಕ್ಕೆ ಸರಿದು ಹೋಗಿತ್ತು. ಡಾಕರ ಕಲ್ಲಿನ ಸನ್ಯಾಸಿಗಳಿಬ್ಬರ ಸಾಂಗತ್ಯವಾದ ನಂತರ ಈಗೀಗ ಸೀತಾರಾಮುವಿಗೆ ಎಲ್ಲವೂ ಅರ್ಥವಾಗ್ತಾ ಇದೆ. ಹಾಗೆ ಡಾಕರ ಕಲ್ಲಿಗೆ ಹೋಗಿ ಬಂದ ನಂತರವೇ ಅಲ್ಲವೇ ಆ ವೃದ್ಧ ಜೋಗತಿ ಹೋ ಎಂದು ಕೂಗುತ್ತಾ ಅಳುತ್ತಾ ಕಿರುಚುತ್ತಾ ತನ್ನ ಮನೆಯ ಹಿಂದಿನ ಜೋಗೈರ ಗುಡ್ಡ ಹತ್ತಿ ಸರ್ಪ ಸಂಕುಲದೊಂದಿಗೆ ಮಾತಿಗೆ ಇಳಿದದ್ದು. ಆವಾಗಲೇ ಅಲ್ಲವೇ ಅವಳಿಗೆ ಸಮಾಧಾನವಾಗಿದ್ದು. ಮತ್ತು ಅವತ್ತೇ ಅಲ್ಲವೇ ಡಾಕರ ಕಲ್ಲು ಗುಡ್ಡದ ಮೇಲಿದ್ದ ಮೊದಲ ಸನ್ಯಾಸಿ ಹಾವು ಕಚ್ಚಿ ಗತಪ್ರಾಣನಾದದ್ದು.
ಮತ್ತೆ ಅವುಗಳ ಪುನರಾವರ್ತನೆ ಆಗಲಿದೆಯೇ? ಇನಿಯ ಕೋಣೆಗೆ ಇವತ್ತು ರಾತ್ರಿ ರೆಟ್ಟೆ ಗಾತ್ರದ ಸರೀಸೃಪ ಬರಲಿದೆಯೇ? ಮಾತಿಗೆ ಇಳಿಯಲಿದೆಯೇ? ನಾಳೆ ಇನಿ ಜೋಗೇರಗುಡ್ಡ ಹತ್ತಲಿದ್ದಾಳೆಯೇ? ಆ ಚಿಕ್ಕ ಮಗುವಿಗೆ ಎಲ್ಲಿದೆ ಗುಡ್ಡ ಹತ್ತುವ ತಾಕತ್ತು? ಅವಳ ಪ್ರಾರ್ಥನೆಗೆ ಫಲ ಸಿಕ್ಕು ಮತ್ತೆ ಡಾಕರ ಕಲ್ಲಿನ ಬೆಟ್ಟದ ಮೇಲಿರುವ ಎರಡನೇ ಸನ್ಯಾಸಿ ವಿರೂಪಾಕ್ಷನು ಸಾಯಲಿದ್ದಾನೆಯೇ? ಯಾಕೋ ಸೀತಾರಾಮುವಿನ ಯಾವ ಪ್ರಶ್ನೆಗೂ ಉತ್ತರ ಸಿಗಲಿಲ್ಲ. ಆದರೆ ಅವತ್ತು ರಾತ್ರಿ ಇನಿ ಅಡಕಲದ ಪಕ್ಕದ ಕೋಣೆಗೆ ಹೋಗಿ ಮಲಗುವ ಬದಲಾಗಿ ಎಂದಿನಂತೆ ಗುಣಶಾರಿಯ ಮಲಗುವ ಕೋಣೆಯಲ್ಲೇ ಮಲಗಿ ನಿದ್ರಿಸಿದಳು. ಗಾಯಗಳಿಂದ ಒಸರುತ್ತಿದ್ದ ರಕ್ತ ನಿಂತು ಹೋಗಿತ್ತು. ಮುಂಗುಸಿಯ ಹಲ್ಲು ಮಾತ್ರ ಚೆನ್ನಾಗಿಯೇ ನಾಟಿದ್ದವು. ರಾತ್ರಿ ಇನಿ ಏನನ್ನೂ ತಿಂದಿರಲಿಲ್ಲ. ಮೈ ಕೊಂಚ ಬೆಚ್ಚಗಾದಂತಿತ್ತು. ನಿದ್ರೆಯಲ್ಲಿ ಪದೇ ಪದೇ ಬೆಚ್ಚಿ ಬೀಳುತ್ತಿತ್ತು ಮಗು. ಗುಣಶಾರಿ ಅವಳನ್ನು ತಬ್ಬಿಕೊಂಡೇ ಮಲಗಿದ್ದಳು. ಸೀತಾರಾಮುವಿಗೆ ಮಾತ್ರ ಈ ರಾತ್ರಿ ಏನೋ ಒಂದು ಘಟಿಸಲಿದೆ ಅಂತಲೇ ಅನ್ನಿಸ್ತಾ ಇತ್ತು. ಕಣ್ಣು ತಿವಿದುಕೊಂಡರೂ ನಿದ್ರೆ ಬರಲಿಲ್ಲ. ಅವನ ಅನುಮಾನ ರಾತ್ರಿಯ ಎರಡನೇ ಜಾವದ ಹೊತ್ತಿಗೆ ನಿಜವಾಗತೊಡಗಿತು. ಡಾಕರ ಕಲ್ಲಿನ ವಿರೂಪಾಕ್ಷ ಸನ್ಯಾಸಿ ಬೆಟ್ಟ ಇಳಿದು ಬಂದು ಇನಿಯನ್ನ ಮುಟ್ಟಿ ಆಶೀರ್ವದಿಸಿದ ನಂತರ ಒಂದೇ ಒಂದು ದಿನಕ್ಕೂ ಶೀರಹುಣಸಿಯ ತನ್ನ 16 ಅಂಕಣದ ಮನೆಯ ಆಸುಪಾಸಿನಲ್ಲೆಲ್ಲೂ ಕಾಣಿಸಿಕೊಳ್ಳದ ಸರ್ಪ ಮೊಟ್ಟ ಮೊದಲ ಬಾರಿಗೆ ಇನಿ ಮಲಗಿದ್ದ ಕೋಣೆಯ ಕಿಟಕಿಯ ಬಳಿ ಕಾಣಿಸಿಕೊಂಡಿತ್ತು. ಸೀತಾರಾಮು ಬೆಚ್ಚಿ ಬಿದ್ದಿದ್ದ. ಅದು ಸಾಮಾನ್ಯವಾಗಿ ಎಲ್ಲೆಂದರಲ್ಲಿ ಕಂಡುಬರುವ ಸರ್ಪದಂತೆ ಇರಲಿಲ್ಲ. ಹಾದಿ ತಪ್ಪಿ ಮನೆಯೊಳಕ್ಕೆ ಬಂದು ಬಿಡುವ ನಾಗರದಂತೆಯೂ ಇರಲಿಲ್ಲ. ತಪ್ಪಿಸಿಕೊಳ್ಳಲು ದಾರಿ ಹುಡುಕುವ ಗಾಬರಿಗೊಂಡ ಸರೀಸೃಪದಂತೆಯೂ ಇರಲಿಲ್ಲ. ಅದರ ಕಣ್ಣುಗಳೇ ವಿಚಿತ್ರವಾಗಿದ್ದವು. ಮರಿ ಆನೆಯನ್ನ ಯಾರೋ ಕಟ್ಟಿ ಹಾಕಿಕೊಂಡಿದ್ದರೆ ಅದನ್ನು ಹುಡುಕಲು ನಡುರಾತ್ರಿಯಲ್ಲಿ ಬಂದು ಬಿಡುವ ತಾಯಿ ಆನೆಯ ಕ್ರುದ್ಧ ಕಣ್ಣುಗಳಂತಿದ್ದವು. ಅಕ್ಷರಶಃ ಅದು ಕಿಟಕಿಯಲ್ಲಿ ಹೆಡೆಯೆತ್ತಿ ನಿಂತು ಇನಿಯನ್ನ ಹುಡುಕ್ತಾ ಇತ್ತು. ಅದರ ನಾಲಿಗೆ ವಾಸನೆ ಹುಡುಕುತ್ತಿರುವಂತೆ ತಟಪಟಿಸುತ್ತಿತ್ತು. ಗುಣಶಾರಿಯನ್ನ ತಬ್ಬಿಕೊಂಡು ಮೈ ಮರೆತು ಮಲಗಿದ್ದ ಇನಿ ತನ್ನದೊಂದು ಕಾಲನ್ನ ಗುಣಶಾರಿಯ ಮೈ ಮೇಲೆ ಹಾಕಿದ್ದಳು. ಕಾಲಲ್ಲಿದ್ದ ಬೆಳ್ಳಿಯ ಕಡಗ ಕೋಣೆಯ ಒಳಗಿನ ಬುಡ್ಡಿ ದೀಪದ ಮಂದ್ರ ಬೆಳಕಿಗೆ ಸಣ್ಣಗೆ ಹೊಳೆಯುತ್ತಿತ್ತು. ಅದು ಸ್ಪಷ್ಟವಾಗಿ ಕಣ್ಣಿಗೆ ಬಿದ್ದದ್ದೇ ತಡ, ಕಿಟಕಿಯಲ್ಲಿನ ನಾಗರ ಅದೆಂಥದ್ದೋ ಆನಂದದಿಂದ ಎಂಬಂತೆ ತಲೆಯಾಡಿಸಿ ನಾಲಿಗೆ ಲಬಕ್ಕನೆ ಒಳಕ್ಕೆಳೆದುಕೊಂಡು ವಿಚಿತ್ರ ದನಿಯಲ್ಲಿ ಪಿಸುಗುಟ್ಟಿತು. ಅಷ್ಟೇ ವಿಚಿತ್ರವಾಗಿ ಸಣ್ಣದೊಂದು ಸಿಳ್ಳೆ ಹಾಕಿತು. ಕುಳಿತಲ್ಲೇ ಸಿಂಬೆಯಲ್ಲಿ ಸುಳಿದಿರುಗಿ ಬಾಲದ ಕೊನೆಯಿಂದ ಕಿಟಕಿಯ ಸರಳಿಗೆ ಪಟಪಟನೆ ಬಡಿಯಿತು. ಮಗು ಮಗ್ಗಲು ಬದಲಾಯಿಸಿತು. ಕಣ್ಣು ಬಿಡದೆ, ದನಿ ಹೊರಡಿಸದೆ, ಕೈ ಸನ್ನೆ ಮಾಡದೆ, ಹೆಚ್ಚಾಗಿ ಮೈಯನ್ನು ಕದಲಿಸದೆ ಆ ಮಗುವು ಕಿಟಕಿಯ ಒಳಗಿನ ಸರ್ಪ ಬಂಧುವಿನೊಂದಿಗೆ ನಡೆಸಿದ ಸೂಕ್ಷ್ಮ ಸಂಭಾಷಣೆಯನ್ನ ಕಂಡು ಸೀತಾರಾಮು ಅವಾಕ್ಕಾಗಿ ಹೋದ.
ಇನಿಯ ತುಟಿ ಸಣ್ಣಗೆ ಕದಲುತ್ತಿದ್ದವು. ತಬ್ಬಿ ಮಲಗಿದ್ದ ಗುಣಶಾರಿಗೆ ಎಚ್ಚರವೂ ಆಗದಷ್ಟು ಸುಲಲಿತವಾಗಿ ಕಿಟಕಿಯ ಒಳಗಿನ ಹಾವಿನೊಂದಿಗೆ ಮಾತನಾಡ್ತಾ ಇದ್ಲು ಇನಿ. ಅವನಿಗೆ ಸರ್ಪಭಾಷೆ ಬಾರದು. ಆದರೆ ಸೀತಾರಾಮು ತನ್ನ ಮಗುವಿನ ವೈಖರಿಯನ್ನ ಕಂಡು ನಿಬ್ಬೆರಗಾದ. ಕಿಟಕಿಯ ಒಳಗಿನ ಸರ್ಪ ತನಗೆ ಎಲ್ಲವೂ ಅರ್ಥವಾಯಿತು ಎಂಬಂತೆ ತಲೆದೂಗುತ್ತಿತ್ತು. ಪ್ರತ್ಯುತ್ತರವಾಗಿ ನಾಲಗೆಯನ್ನ ಹೊರಹಾಕಿ ಅದರ ಕದಲಿಕೆಗಳಲ್ಲೇ ಸಂಧಾನ ಅನುಸಂಧಾನಗಳೆರಡನ್ನೂ ಮಾಡುತ್ತಿತ್ತು. ಹಾಗೆ ಹಾಗೆ ಸುಮಾರು 3/4 ಗಂಟೆ ಕಾಲ ನಡೆದ ಸರ್ಪ ಸಂಭಾಷಣೆ ಕಡೆಗೂ ಮುಗಿಯಿತು. ಇನಿ ಮತ್ತೆ ಗುಣಶಾರಿಯನ್ನ ತಬ್ಬಿ ಮಲಗಿದಳು. ಹೆಡೆ ಇಳಿಸಿದ ಸರ್ಪ ಸದ್ದಿಲ್ಲದೆ ಹೊರಟು ಹೋಯಿತು. ಸೀತಾರಾಮು ಮತ್ತೆ ಮಲಗಲಿಲ್ಲ. ಬೆಳಗಿನ ಜಾವಕ್ಕೆ ಸ್ನಾನ ಮಾಡಿ ಗುಣಶಾರಿ ಏಳುವ ಮೊದಲೇ ಅವಲಕ್ಕಿ ಬೆಲ್ಲದ ಗಂಟು ಕಟ್ಕೊಂಡು ಅವನು ಶೀರಹುಣಸಿಯ ಗಡಿ ದಾಟಿ ದಾಕರ ಕಲ್ಲಿನ ಬೆಟ್ಟದ ಕಡೆಗೆ ನಡೀತಾ ಇದ್ದ. ಅರುಣೋದಯ ಉಷಃಕಾಂತಿಯೇ ಅವನ ಕಣ್ಣುಗಳಲ್ಲಿ ಪ್ರತಿಫಲಿಸುತ್ತಿತ್ತು. ವಿರೂಪಾಕ್ಷ ಸನ್ಯಾಸಿ ಅವನನ್ನ ತುಂಬಾ ಪ್ರೀತಿಯಿಂದ ಬರಮಾಡಿಕೊಂಡ. ಮಗಳ ಮೈಮ್ಯಾಲಿನ ಗಾಯದ ಚಿಂತೆ ಮಾಡಬೇಡ, ಸರ್ಪದ ಮೈ ಸಲೀಸಾಗಿ ಒಣಗ್ತದ. ಆದರ ನಾಗವಲ್ಲಿಗೆ ಈ ಸಲದ ಸಂಕ್ರಾಂತಿಯೊಳಗಾಗಿ ಸರ್ಪ ಸಹವಾಸ ಆಗಲೇಬೇಕು. ಆಕಿ ಆಕಿ ಮೈ ನೆರೀತಾಳ ಅಂದ ವಿರೂಪಾಕ್ಷ ಸನ್ಯಾಸಿಯನ್ನ ಸೀತಾರಾಮು ಬಿಟ್ಟಗಣ್ಣಲ್ಲೇ ನೋಡುತ್ತಾ ಕುಳಿತು ಬಿಟ್ಟ. ತಾನು ಕೇಳೋದಕ್ಕೆ ಮುಂಚಿತವಾಗಿಯೇ ವಿರೂಪಾಕ್ಷ ಸನ್ಯಾಸಿ ತನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳಿಬಿಡೋ ಪರಿ ಸೀತಾರಾಮುವಿಗೆ ಹೊಸದೇನಲ್ಲ. ಅದರ ಬಗ್ಗೆ ಯಾವತ್ತಿಗೂ ಒಂದು ಅಚ್ಚರಿ ಇದ್ದೇ ಇದೆ. ಆದರೆ ಈ ಬಾರಿ ಸೀತಾರಾಮುವಿಗೆ ಆಶ್ಚರ್ಯವಾದದ್ದು ಅದಲ್ಲ. 3 ವರ್ಷದ ಮಗಳು ಮೈ ನೆರೆಯುತ್ತಾಳೆ ಅಂದರೇನರ್ಥ? ಸರ್ಪದ ಆಯಸ್ಸು 12 ವರ್ಷ ತಮ್ಮ. ವಿರೂಪಾಕ್ಷ ಸನ್ಯಾಸಿ ಆ ಪ್ರಶ್ನೆಗೂ ಉತ್ತರ ನೀಡ್ಬಿಟ್ಟ. ಅಂದ್ರೆ ಅಂದ್ರೆ ಇನಿ ಇನ್ನು 9 ವರ್ಷಕ್ಕೆ ಸತ್ತೋಗ್ತಾಳ? ಸೀತಾರಾಮುವಿನ ದನಿ ಕಂಪಿಸುತ್ತಿತ್ತು. ನೀನು ಇನ್ನೊಂದು 9 ವರ್ಷದಾಗ ಸಾಯೋದಿಲ್ಲ ಅಂತ ಖಾತ್ರಿ ಐತೆ ನಿನಗ? ಹುಚ್ಚ, ಸಾವಿನ ಬಗ್ಗೆ ಚಿಂತೆ ಮಾಡ್ಬೇಡ. ನಾಗವಲ್ಲಿ ಸಾಯ್ತಾಳಂತ ನಾನೆಲ್ಲಿ ಹೇಳೇನಿ? ಆಕಿ ಮೈಯಾಗಿನ ಸರ್ಪ ಸಾಯಬಹುದು, ದವಡಿಯಾಗಿನ ವಿಷ ಸಾಯಬಹುದು. ಉತ್ತರ ಸ್ಪಷ್ಟವಾಗಿತ್ತು. ಅಂದ್ರೆ ಅದಕ್ಕಾಗಿ ನಾವಿನ್ನೂ 9 ವರ್ಷ ಕಾಯ್ಬೇಕಾ? ಮತ್ತೆ ಸೀತಾರಾಮುವಿನ ಮನದಲ್ಲಿ ಪ್ರಶ್ನೆ ಉದ್ಭವಿಸಿತು. ಈ ಬಾರಿ ವಿರೂಪಾಕ್ಷ ಸನ್ಯಾಸಿ ಉತ್ತರಿಸಲಿಲ್ಲ. ಸಣ್ಣಗೆ ನಕ್ಕುಬಿಟ್ಟ. ಬೆಟ್ಟದ ಸಮತಲ ಬಂಡೆಯೊಂದರ ಮೇಲೆ ಇಬ್ಬರೂ ಕುಳಿತು ಅವಲಕ್ಕಿ ಬೆಲ್ಲ ತಿಂದರು. ವಿರೂಪಾಕ್ಷ ಸನ್ಯಾಸಿ ಅದೇಕೋ ಅವತ್ತು ತುಂಬಾ ಲಹರಿಯಲ್ಲಿದ್ದ.
ನಿಧಾನವಾಗಿ ಮಾತನಾಡಿದರೆ ಎಲ್ಲಿ ಆಡಬೇಕಾದ ಮಾತುಗಳು ತನ್ನಲ್ಲೇ ಉಳಿದು ಬಿಡುತ್ತವೆಯೋ ಎಂಬ ಅವಸರಕ್ಕೆ ಬಿದ್ದವನಂತೆ ತುಂಬಾ ವೇಗವಾಗಿ ಮಾತನಾಡಿದ. ಆದರೆ ಕೊನೆಯ ಮಾತುಗಳನ್ನ ಆಡುವಾಗ ವಿರೂಪಾಕ್ಷ ಸನ್ಯಾಸಿಯಲ್ಲಿ ಅವಸರ ಇರಲಿಲ್ಲ. ಆತ ಸ್ಪಷ್ಟ ಆದೇಶ ನೀಡುತ್ತಿದ್ದ. ಇವತ್ತು ನಾನು ಹೇಳಿದ ಕೆಲಸ ಮಾಡಿ ಬಂದ್ಬಿಡು ಸೀತಾರಾಮು. ಆಮ್ಯಾಲ ದಿನ ಬಹಳ ಉಳಿಯೋದಿಲ್ಲ. ನೀನು ಸಂಕ್ರಮಣದ ರಾತ್ರಿ ಇಲ್ಲಿ ನನ್ನ ಕೂಡ ಒಬ್ಬನೇ ಇರ್ತೀಯಂತ ನಿನಗ ಕೆಲವು ಮುಖ್ಯ ವಿಚಾರ ತಿಳಿಸ್ಬೇಕಾಗೈತಿ. ಈ ಜಗತ್ತಿನ್ಯಾಗ ನಿನಗೆ ಯಾರೂ ಕಲಿಸಲಾರದಂಥ ಕೆಲವು ಬೀಜಮಂತ್ರ ಕಲಿಸ್ಕೊಡ್ತೀನಿ. ಆವತ್ತು ರಾತ್ರಿ ನೀ ಇಲ್ಲೇ ಮಲಗು. ಬೆಳಗ್ಗೆ ನನ್ನ ಹುಡುಕಾಕ್ ಹೋಗ್ಬೇಡ. ನಾನು ಯಾರ ಕಣಿಗೂ ಕಾಣಂಗಿಲ್ಲ. ಮುಂದ ನಿನಗ 2 ವರ್ಷ ಗಡುವು ಉಳಿತೈತಿ. 2 ವರ್ಷದೊಳಗಾಗಿ ನಿನ್ನ ಸರ್ಪ ಸಂಬಂಧ ಮುಗೀತೈತಿ. ಆಮ್ಯಾಲ ಈ ಡಾಕರ ಕಲ್ಲು ಗುಡ್ಡದ ಮ್ಯಾಲ ಹೊಸ ಸನ್ಯಾಸಿ ಕಾಣಿಸ್ತಾನ. ಅವನ ಹೆಸರು ಸೀತಾರಾಮ. ಡಾಕರ ಕಲ್ಲು ಗುಡ್ಡ ಗೌ ಎಂದಂತಾಯಿತು. ಸೀತಾರಾಮು ಕುಳಿತಲ್ಲೇ ಬೆವತು ಹೋದ. ಅಲ್ಲಿ ಕಾಲ ಸ್ತಂಭಿಸಿದೆ ಅನ್ನಿಸ್ತಾ ಇತ್ತು. ಸಂಜೆ ಶೀರಹುಣಸೆಯ 16 ಅಂಕಣದ ಮನೆ ತಲುಪೋ ಹೊತ್ತಿಗೆ ತಾನು ಬೇರೆಯದೇ ಮನುಷ್ಯನೇನು ಅಂತ ಅನ್ನಿಸ್ತಾ ಇತ್ತು. ಬಂದ ಮೇಲೆ ಎಂದಿನಂತೆ ನೀರು ಕಾಯಿಸ್ಕೊಂಡು ಸ್ನಾನ ಮಾಡ್ದ. ಮಧ್ಯದ ಮನೆಯಲ್ಲಿ ತುಂಟಾಟವಾಡುತ್ತಿದ್ದ ಇನಿಯನ್ನು ಎತ್ತಿಕೊಂಡು ಬಂದು ಅದನ್ನ ಮುದ್ದಿಸಿ ಸ್ನಾನ ಮಾಡಿಸ್ದ. ಹೊಸ ಬಟ್ಟೆ ತೊಡಸ್ದ ಮತ್ತು ಗುಣಶಾಲಿಗೆ ಒಂದೇ ಒಂದು ಮಾತನ್ನು ಹೇಳದೆ ಮಗುವನ್ನ ಎತ್ತಿಕೊಂಡು ವರ್ಷಗಳ ಹಿಂದೆ ವೃದ್ಧ ಜೋಗತಿ ಮಾಡಿದಂತೆಯೇ ಪೂರ್ತಿ ಬೆತ್ತಲೆಯಾಗಿ ಹೋ ಎಂದು ಅರಚುತ್ತಾ ಮನೆಯ ಹಿಂದಿನ ಜೋಗೇರ ಗುಡ್ಡವನ್ನ ಒಂದೇ ಉಸಿರಿನಲ್ಲಿ ದಪದಪನೆ ಹತ್ತಿ ಅದರ ತುದಿಯಲ್ಲಿದ್ದ ಹೆಬ್ಬಂಡೆಯ ನೆರಳು ತಲುಪಿಬಿಟ್ಟ. ಬೆಟ್ಟದ ನೆತ್ತಿ ಪ್ರಶಾಂತವಾಗಿತ್ತು. ಸೀತಾರಾಮು ಕೆಲಕಾಲ ದಣಿವಾರಿಸಿಕೊಳ್ಳುವವನಂತೆ ಸುಮ್ಮನೆ ಕುಳಿತ. ಇನಿ ಹೆಬ್ಬಂಡೆಯ ಬುಡದ ಪೊಟರೆಯನ್ನೇ ಬಿಟ್ಟ ಗಣ್ಣುಗಳಲ್ಲಿ ಗಮನಿಸ್ತಾ ಇದ್ಲು. ಅಲ್ಲಿಗೆ ಅವತ್ತಿನ ತನ್ನ ಕೆಲಸ ಮುಗಿಯಿತಂದೇ ಅನ್ನಿಸಿತು. ಸೀತಾರಾಮು ತನ್ನ ಮಗುವಿಗೆ ಒಂದು ಮಾತು ಹೇಳದೆ ಜೋಗೇರ ಗುಡ್ಡದ ನೆತ್ತಿಯಿಂದ ಇಳಿಯತೊಡಗಿದ. 10 ಹೆಜ್ಜೆ ಇಳಿದಿರಬಹುದು. ಅದೇಕೋ ಪಕ್ಕನೆ ತಿರುಗಿ ನೋಡಿದ್ರೆ ಇನಿ ನಗ್ತಾ ಇದ್ಲು. ಕಣ್ಣಂಚಿನಲ್ಲಿ ವಿಷವಿತ್ತು ಮತ್ತು ಸೀತಾರಾಮುವಿಗೆ ತುಂಬಾ ಭಯವಾಯಿತು. ಬೆಟ್ಟದ ಬುಡದಲ್ಲಿ ತಾನು ಬಿಚ್ಚಿಟ್ಟಿದ್ದ ಪಂಚೆ ಮತ್ತು ಹೆಗಲ ವಸ್ತ್ರಗಳನ್ನ ಕೈಗೆತ್ತಿಕೊಂಡ ಸೀತಾರಾಮು ಅಲ್ಲಿಯ ತನಕ ತಾನು ನಗ್ನನಾಗಿದ್ದೇನೆ ಎಂಬುದು ಕೂಡ ಅವನಿಗೆ ಮರೆತೇ ಹೋದಂತಾಗಿತ್ತು. ಚಿಕ್ಕಂದಿನಿಂದಲೂ ತಾನು ಹತ್ತಿಳಿದಿದ್ದ ಬೆಟ್ಟವೇ. ಆದರೂ ಇವತ್ತು ಹೀಗೆ ನಗ್ನಗೊಂಡು ಎದೆಗೆ ಇನಿಯನ್ನ ಅವಚಿಕೊಂಡು 3 ವರ್ಷದ ಹಿಂದೆ ಮುದಿ ಜೋಗತಿ ಮಾಡಿದಂತೆಯೇ ಕೈಯಲ್ಲೊಂದು ದೊಣ್ಣೆ ಹಿಡಿದುಕೊಂಡು ಹೋ ಎಂದು ಅರಚುತ್ತಾ ಜೋಗೇರ ಗುಡ್ಡದ ನೆತ್ತಿ ಹತ್ತಿದ ವೇಗ ಇದೆಯಲ್ಲ, ಅಂಥ ವೇಗ ಹಿಂದೆ ಯಾವತ್ತೂ ಇರಲಿಲ್ಲ ತನಗೆ. ಇನಿ ಒಂದಿಷ್ಟು ಹಂದಾಡದೆ ಕೊಸರದೆ ತೆಪ್ಪಗೆ ಎದೆಗೆ ಅವಚಿಕೊಂಡು ಹೆಗಲ ಮೇಲೆ ಗದ್ದ ಇಟ್ಕೊಂಡು ಪಿಳಿಪಿಳಿ ಕಣ್ಣು ಬಿಡುತ್ತಾ ಉಳಿದಿದ್ದಳು. ಮಗುವಿಗೆ ಇರಬಹುದಾದ ಯಾವ ಗಾಬರಿಯೂ ಅವಳಲ್ಲಿ ಕಾಣಲಿಲ್ಲ. ಕತ್ತಲು ತನಗಿಂತ ಅವಳಿಗೆ ಹೆಚ್ಚು ಪರಿಚಿತವೇನೋ ಅನಿಸುವಂತಿತ್ತು. ಇನಿಗೆ ಅಪ್ಪನ ನಗ್ನತೆಯ ಬಗ್ಗೆಯೂ ತಕರಾರು ಇದ್ದಂತಿರಲಿಲ್ಲ. ಬೆಟ್ಟದ ತುದಿಯ ಹೆಬ್ಬಂಡೆಯ ಕೆಳಗಿನ ಪೊಟರೆಗಳತ್ತ ನೋಡುವಾಗ ಮಾತ್ರ ಅವಳ ಕಣ್ಣು ಪ್ರಚಂಡ ಕ್ಯೂರಿಯಾಸಿಟಿಯಿಂದ ವಿಕಸನಗೊಂಡಿದ್ದವು. ರಾತ್ರಿ ಪೂರ್ತ ಅಲ್ಲಿ ಒಬ್ಬಾಕಿನೇ ಹ್ಯಾಂಗಿರ್ತಾಳೋ ಏನು ಎಂದು ತನಗೆ ತಾನೇ ಹೇಳಿಕೊಂಡ ಸೀತಾರಾಮು. ಈಗ ಪ್ರಶ್ನಿಸಿಕೊಂಡು ಪ್ರಯೋಜನವಿಲ್ಲ. ಡಾಕರ ಕಲ್ಲಿನ ಗುಡ್ಡದ ವಿರೂಪಾಕ್ಷ ಸನ್ಯಾಸಿಯ ಅಪ್ಪಣೆಯನ್ನ ಚಾಚೂ ತಪ್ಪದೆ ಪಾಲಿಸಿಯಾಗಿದೆ. ಅವನ ಆಚೆಗೆ ಬೇರೆ ಮಾತೇ ಇಲ್ಲ. ಅವನ ಅಪ್ಪಣೆಯೇ ಅಂತಿಮ. ಅಷ್ಟಾದ ಮೇಲೂ ಇನಿಯನ್ನ ಬೆಟ್ಟದ ಮೇಲೆ ಒಬ್ಬಂಟಿಯಾಗಿ ಬಿಟ್ಟು ತಪ್ಪಲು ತಲುಪಿದವನಿಗೆ ಈ ರಾತ್ರಿ ಇನಿಗೆ ಏನಾದರೂ ತೊಂದರೆಯಾಗಿಬಿಟ್ರೆ ಎಂಬ ಧಾವಂತ ಕಾಡದೇ ಇರಲಿಲ್ಲ. ಇನಿ ಅಕಸ್ಮಾತ್ ಸತ್ತು ಹೋದ್ರೆ ಎಂಬ ಚಿಕ್ಕದೊಂದು ಭಾವವೇ ಅವನನ್ನ ಅಲ್ಲಾಡಿಸಿ ಹಾಕಿತ್ತು. ಯಾವ ಕಾರಣಕ್ಕೂ ಇನಿಗೆ ತೊಂದರೆ ಆಗದೇ ಇರಲಿ ಭಗವಂತ ಎಂದು ತಾನು ನಂಬಿದ ದೈವಕ್ಕೆ ಕೈ ಮುಗಿದ ಸೀತಾರಾಮ್. ಅವನಿಗೆ ಗೊತ್ತು, ಇನಿ ತನ್ನ ಸಂತಾನವಲ್ಲ, ತನ್ನ ಬೀಜಕ್ಕೆ ಮೊಳೆತ ಮಗುವಲ್ಲ. ಅವಳು ತನ್ನ ರಕ್ತ, ಮಾಂಸ, ಮಜ್ಜೆ ಯಾವುದರ ಮುಂದುವರಿಕೆಯೂ ಅಲ್ಲ. ಅದೊಂದು ಸರ್ಪ ಶಿಶು. ಆದರೂ ಇನಿಯನ್ನ ತಾನು ಪ್ರಾಣಕ್ಕಿಂತ ಮಿಗಿಲಾಗಿ ಪ್ರೀತಿಸುತ್ತಾನೆ. ಅವಳಿಗೆ ಕೇಡಾಗುವ ಕಲ್ಪನೆಯೇ ಸೀತಾರಾಮುವನ್ನ ಅಧೀರನನ್ನಾಗಿಸಿಬಿಡುತ್ತದೆ. ತಾನೇ ಹುಟ್ಟಿಸದಿದ್ದರೆ ಅದು ಮಗಳೆಡೆಗೆ ತಂದೆಯೊಬ್ಬನ ಸಹಜ ಧಾವಂತ ಅನ್ನಿಸ್ಕೊಂಡ್ಬಿಡ್ತಾ ಇತ್ತು. ಆದರೆ ಸೀತಾರಾಮು ಇನಿಯನ್ನ ಕೈಯಾರೆ ಸಾಕಿದ್ದಾನೆ. ಅವನದ್ದು ತಾಯಿ ಮಮತೆ. ಹೆತ್ತವಳು ಗುಣಶಾರಿ ಇರಬಹುದು, ಸಾಕಿದ್ದು ಅವನೇ ಅಲ್ವೇ? ಸಾಕೋದನ್ನೇ ತಾನೇ ತಾಯ್ತನ ಅನ್ನೋದು. ಸೀತಾರಾಮುವಿಗೆ ಮತ್ತೊಮ್ಮೆ ಇನಿ ತನ್ನ ಪುಟ್ಟ ಕೈಗಳಿಂದ ತನ್ನ ಎದೆ, ಮುಖ, ತೋಳು, ಭುಜಗಳನ್ನೆಲ್ಲ ತಾಕಿದಂತಾಯಿತು. ಏಕೋ ಚುಳ್ಳನೆ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಪಂಚೆಯನ್ನ ಸುತ್ತಿಕೊಂಡು ಹೆಗಲಿಗೆ ವಸ್ತ್ರ ಹೊದ್ದು ಸೋತ ನಡಿಗೆಯಲ್ಲಿ ಮನೆ ತಲುಪಿದ ಸೀತಾರಾಮುವಿಗೆ ಮನೆಯೊಳಗಿನ ದೃಶ್ಯ ಎಂಥದ್ದಿರಬಹುದು ಎಂಬ ಸ್ಪಷ್ಟ ಕಲ್ಪನೆ ಇತ್ತು. ಗುಣಶಾರಿ ಎದೆ ಒಡೆದವಳಂತಾಗ್ಬಿಟ್ಟಿರುತ್ತಾಳೆ. ರಾತ್ರಿ ಇಡೀ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಅವಳಿಗೆ ಕೊಡಬಹುದಾದ ಯಾವ ಉತ್ತರವೂ ತನ್ನಲ್ಲಿಲ್ಲ. ಇದೊಂದು ಮೂಕ ರಾತ್ರಿಯನ್ನ ತಾವು ಒಟ್ಟಾಗಿ ಅನುಭವಿಸಲೇಬೇಕು. ಬೆಳಗಿನ ಹೊತ್ತಿಗೆ ಮತ್ತೆ ತಾನು ಗುಡ್ಡವೇರಿ ಹೋಗಿ ಇನಿಯನ್ನ ಕರೆತರಬೇಕು. ರಾತ್ರಿಯ ಕತ್ತಲಿಗೆ ಮಗು ಅದೆಷ್ಟು ಹೆದರಿರುತ್ತದೋ ಏನೋ. ಮೊದಲೇ ಅದು ಸರ್ಪಸ್ಥಾವರ. ಅಂದ ಹಾಗೆ ಸರ್ಪದ ಮರಿಗಳು ಅಷ್ಟು ಸುಲಭಕ್ಕೆ ಸಾಯುತ್ತವ?
ಎಂಬ ಪ್ರಶ್ನೆಯೊಂದು ಸೀತಾರಾಮುವಿನ ಒಳಮೆದುಳಿನಲ್ಲಿ ಕೋಲ್ಮಿಂಚಿನಂತೆ ಹಾದು ಹೋಯಿತು. ಸಾಮಾನ್ಯವಾಗಿ ಹಾವಿನ ಮರಿಗಳು ಅಕಾಲದ ಸಾವಿಗೆ ಈಡಾಗೋದಿಲ್ಲ. ಸಾಯುವ ಸಮಸ್ಯೆ ಏನಿದ್ದರೂ ಮೊಟ್ಟೆಗಳಿಗೆ ಸೀಮಿತ. ತುಂಬು ಗರ್ಭದ ಹಾವೊಂದು ಸಾಲಾಗಿ ಇಟ್ಟ ಅಷ್ಟೂ ಮೊಟ್ಟೆಗಳು ಒಡೆದು ಮರಿಗಳಾಗಿದ್ದಿದ್ದೇ ಆದರೆ ಈ ಜಗತ್ತಿನಲ್ಲಿ ಮನುಷ್ಯನಿಗೆ ಓಡಾಡಲಿಕ್ಕೆ ಜಾಗ ಇರ್ತಿರ್ಲಿಲ್ಲ. ಆದರೆ ಸರ್ಪ ಸಂತತಿಗೊಂದು ಶಾಪವಿದೆ. ಇಟ್ಟ ಮೊಟ್ಟೆಗಳಲ್ಲಿ ಚಟಾಕಿನಷ್ಟೂ ಮೊಟ್ಟೆಗಳು ಬದುಕುಳಿದು ಕಾವಾಗಿ ಮರಿಯಾಗೋದಿಲ್ಲ. ಕೆಲವನ್ನ ಹಾವೇ ನುಂಗುಬಿಡುತ್ತೆ, ಮತ್ತೆ ಕೆಲವು ಫಲಿಸುವ ಮೊದಲೇ ಒಡೆದು ಹೋಗ್ತವೆ. ಅಳಿದುಳಿದ ಮೊಟ್ಟೆಗಳೇ ಮುಂದೆ ಮರಿಗಳಾಗಬೇಕು. ಆಗೋ ತನಕ ಅದೇ ಧಾವಂತ. ಆದಮೇಲೆ ಊಹು, ಮರಿ ಸಾಯೋದಿಲ್ಲ, ತನಗೆ ತಾನೇ ಸಮಾಧಾನ ಹೇಳ್ಕೊಂಡ ಸೀತಾರಾಮ್. ಆದರ ಅದು ಖರೆ ಹಾವಿನ ಮರಿ ಅಲ್ಲ. ನನಗ ಅದೇ ಚಿಂತೆ ಆಗ್ತದ. ಆರಾಮಿದ್ದಾಗ ಎಲ್ಲರ ಮನಿ ಕೂಸಿದ್ದಂಗಿರ್ತದ. ಯಾವಾಗ ಹುತ್ತದ ಗಾಳಿ ಬೀಸ್ತದೋ ಆವಾಗಲೇ ಅದಕ್ಕ ಹೆಡಿ ನೆನಪಾಗ್ತದ. ಇವತ್ತು ರಾತ್ರಿ ಏನೇನು ಮಾಡಿಕೊಳ್ತದೋ ಕೂಸು. ಗುಣಶಾರಿ ದುಗುಡದ ದನಿಯಲ್ಲಿ ಮಾತನಾಡಿದ್ದಳು. ಅವಳ ಭಯಗಳು ಸೀತಾರಾಮುವಿನ ಪೊಳ್ಳು ಸಮಾಧಾನಗಳಿಗಿಂತ ಸತ್ಯಕ್ಕೆ ಹತ್ತಿರವಾಗಿದ್ದವು. ಇನಿ ಮಾಮೂಲು ಕೂಸಲ್ಲ ನಿಜ, ಅದು ಸರ್ಪ ಶಿಶುವೇ. ಆದರೆ ಇನಿಯ ವರ್ತನೆ ಯಾವಾಗಲೂ ಹಾಗಿರೋದಿಲ್ಲ. ಅವಳನ್ನ ಯಾವುದೋ ಅಗೋಚರ ಶಕ್ತಿ ನಿಯಂತ್ರಿಸುತ್ತದೆ. ಅದರ ನಿಯಂತ್ರಣ ತಪ್ಪಿದಾಗ ಮಗು ಮಾಮೂಲಿನಂತಾಗುತ್ತದೆ. ಹಾಗಾದಾಗಲೇ ಏನಾದರೂ ಅನಾಹುತ ಆಗ್ಬಿಟ್ರೆ? ಮೊನ್ನೆ ಮುಂಗುಸಿಗಳ ಬಾಯಿಗೆ ಸಿಕ್ಕು ಬಿದ್ದಂತಹುದ್ದು. ರಾತ್ರಿ ತುಂಬಾ ಹೊತ್ತಿನ ತನಕ ಅವರಿಬ್ಬರೂ ಮಗುವಿನ ಬಗ್ಗೆಯೇ ಮಾತನಾಡುತ್ತಾ ಕುಳಿತಿದ್ದರು. ಮಧ್ಯೆ ಒಮ್ಮೆ ಎದ್ದು ಬೆಟ್ಟಕ್ಕೆ ಹೋಗಿಬಿಡೋಣವೇ ಅಂತ ಅಂದುಕೊಂಡನಾದರೂ ಅದು ವಿರೂಪಾಕ್ಷ ಸನ್ಯಾಸಿಯ ಅಪ್ಪಣೆ ಅಲ್ಲ ಎಂಬುದು ನೆನಪಾಗಿ ಸೀತಾರಾಮು ಸುಮ್ಮನಾದ. ಒಮ್ಮೆ ಗುಣಶಾರಿಯ ಮುಂದೆ ವಿರೂಪಾಕ್ಷ ಸನ್ಯಾಸಿ ಹೇಳಿದುದನ್ನೆಲ್ಲ ಹೇಳ್ಬಿಡೋಣ ಅಂತ ಅನ್ನಿಸ್ತು ಅವಳ ತಾಯಿ ಮನಸ್ಸಿಗೆ. 9 ವರ್ಷಗಳ ನಂತರ ಈ ಮಗು ಯಾರಿಗೂ ಇಲ್ಲದಂತಾಗಿ ಬಿಡುತ್ತೆ ಎಂದು ಗೊತ್ತಾದರೆ ಘಾತವಾದೀತು ಅಂತ ಅನಿಸಿ ಮನಸ್ಸು ಬದಲಾಯಿಸಿದ. ಮಾತಿನ ನಡುವೆಯೇ ಗುಣಶಾರಿ ಎದ್ದು ಹೋಗಿ ಬಚ್ಚಲಿನಲ್ಲಿ ನೀರೊಳಗೆ ಉರಿಹಾಕಿ ಬಂದಳು. ಏಕೆಂದು ಸೀತಾರಾಮುವು ಕೇಳಲಿಲ್ಲ. ಜೋಗೇರ ಗುಡ್ಡಕ್ಕೆ ಇನಿಯೊಂದಿಗೆ ಹೊರಡುವ ಮುನ್ನ ಸ್ನಾನ ಮುಗಿಸಿಯೇ ಹೋಗಿದ್ದನಾದ್ದರಿಂದ ಇದು ತನ್ನ ಸ್ನಾನದ ಜರೂರತ್ತಲ್ಲ ಅಂತ ಅನ್ನಿಸ್ತು ಅವನಿಗೆ. ಮಾತಿನ ಮಧ್ಯೆಯೇ ಇನ್ನೊಮ್ಮೆ ಎದ್ದು ಹೋದ ಗುಣಶಾರಿ ಸ್ನಾನ ಮುಗಿಸಿ ಈಚೆಗೆ ಬರುವ ಹೊತ್ತಿಗೆ ಮಧ್ಯರಾತ್ರಿ ದಾಟಿತ್ತು. ಅದಲ್ಲ ಅವನನ್ನ ಅಚ್ಚರಿಗೆ ಈಡು ಮಾಡಿದ್ದು. ಗುಣಶಾರಿಯ ದೇಹಕಾಂತಿಯೊಂದಿಗೆ ಪೈಪೋಟಿಗೆ ಇಳಿದಿದ್ದ ಅವಳ ಕಣ್ಣುಗಳ ಹೊಳಪು ಆ ರಾತ್ರಿಯಲ್ಲಿ ಸೀತಾರಾಮುವನ್ನ ಇದ್ದಕ್ಕಿದ್ದಂತೆ ಮೋಹಗೊಳಿಸಿಬಿಟ್ಟಿತ್ತು. ಒಂದು ಚಿಕ್ಕ ಅಲಂಕಾರವಿಲ್ಲದಿದ್ದರೂ ಗುಣಶಾರಿ ಶುದ್ಧ ಬೇಸಿಗೆಯ ರಾತ್ರಿಯಲ್ಲಿ ಅರಳಿದ ದುಂಡು ಮಲ್ಲಿಗೆಯಂತೆ ಕಾಣ್ತಾ ಇದ್ಲು.
ಸಡಿಲಗೊಂಡ ಹೆರಳು ಬೆನ್ನ ಮೇಲೆ ಹೆದ್ದಾರಿಯಂತೆ ಮಲಗಿತ್ತು. ಸೀತಾರಾಮುವಿಗೆ ಆಲೋಚನೆ ಮಾಡುವ ಅವಕಾಶವೇ ಆಗಲಿಲ್ಲ. ಆ ತನಕ ಮಗುವಿನ ಚಿಂತೆಯಲ್ಲಿ ಕಳೆದು ಹೋದವನಿಗೆ ಇದ್ದಕ್ಕಿದ್ದಂತೆ ವಾಂಛೆಗಳ ಕನ್ನಡಿಯು ಮುಂದೆ ಬಂದು ನಿಂತಂತಾಗ್ಬಿಡ್ತು. ಗುಣ ಅಂದವನೇ ಸೀತಾರಾಮು ತನ್ನ ಕಂಪಿಸುವ ಕೈಗಳಿಂದ ಅವಳನ್ನ ತಬ್ಬಿಕೊಂಡ. ಗುಣಶಾರಿ ಒಂದೇ ಒಂದು ಮಾತನಾಡದೆ ಅವನನ್ನ ಶಯನದ ಕೋಣೆಯತ್ತ ನಡೆಸಿಕೊಂಡು ಹೋದಳು. ಅವತ್ತು ಹದಿನಾರಂಕಣದ ಮನೆಯಲ್ಲಿ ಗುಣಶಾರಿ, ಸೀತಾರಾಮು ಮತ್ತು ಸಂಭ್ರಮಗಳನ್ನು ಬಿಟ್ಟರೆ ಮತ್ತೊಂದು ಆಕೃತಿ ಇರಲಿಲ್ಲ. ಅಡಕಲದ ಪಕ್ಕದಲ್ಲಿ ಒಟಗುಟ್ಟುವ ಮುದಿ ಜೋಗತಿ ಇಲ್ಲ. ತೊಟ್ಟಿಲಲ್ಲಿ ಮಲಗಿ ಉಸಿರುಗಟ್ಟಿಸುವಂತೆ ಫೂತ್ಕರಿಸಿ ಚೀರಿ ಅಳುವ ಇನಿ ಇಲ್ಲ. 3 ವರ್ಷಗಳ ಹಿಂದೆ ಅವರಿಬ್ಬರ ಬದುಕಿನ ಒಳಕ್ಕೆ ಅನಿರೀಕ್ಷಿತ ಮಳೆಯಂತೆ ಬಂದಿದ್ದ ನಾಗ ಮಂಜಿನ ನೆನಪು ಕೂಡ ಅವರಿಗೆ ಇರಲಿಲ್ಲ. ಗಂಡ ಹೆಂಡಿರ ಮನಸ್ಸುಗಳೆರಡೂ ಪರಿಶುಭ್ರವಾಗಿದ್ದವು. ಬಯಕೆಯ ಬಿಲ್ಲು ಹೆದೆಯೇರಿ ನಿಂತಿತ್ತು. ಮದುವೆಯಾದ 19 ವರ್ಷಗಳ ನಂತರ ಇವತ್ತು ಕೂಡಿ ಬಂದಿದೆ ಮಿಲನ ಮುಹೂರ್ತ. ಇದು ಸಂಧಿ ಸಮಯ. ಬಯಕೆ, ನಂಬಿಕೆ ಮತ್ತು ದೇವರು ಏಕತ್ರಗೊಳ್ಳುವ ರಾತ್ರಿ. ಪರಿಶುದ್ಧ ಮನಸ್ಸಿನಿಂದ ಒಂದಾಗುವ ದಂಪತಿಗಳ ಕೋಣೆಯಲ್ಲಿ ಅಮೂರ್ತನಾದ ದೇವರಿರುತ್ತಾನೆ. ಮನಸಾರೇ ಹರಸುತ್ತಾನೆ. ಹೊಸ ಜೀವದ ಸ್ವಾಗತಕ್ಕೆ ಅವಳ ಗರ್ಭದ ಬಾಗಿಲು ತೆರೆದುಕೊಳ್ಳುತ್ತದೆ. ಇನ್ನೇನು ಸೀತಾರಾಮು ಗುಣಶಾರಿಯೊಳಕ್ಕೆ ಲೀನವಾಗಬೇಕು? ಅಂಕಣದ ಮನೆ ಬಾಗಿಲು ಧಡಧಡಗುಟ್ಟತೊಡಗಿತ್ತು. ಸೀತಾರಾಮು ಎಂಬ ಕೂಗು ಅವರಿಬ್ಬರನ್ನೇ ಏಕೆ, ಇಡೀ ಶೀರ ಹುಣಸೆಯ ಸಮಸ್ತ ಸಮೂಹವನ್ನೇ ಆ ಗಾಢ ರಾತ್ರಿಯ ನಿದ್ರೆಯಿಂದ ಎಬ್ಬಿಸಿ ಬಿಡುವಂತಿತ್ತು. ಬಾಗಿಲಲ್ಲಿ ನಿಂತು ಕೂಗುತ್ತಿದ್ದ ವ್ಯಕ್ತಿ ಒಂದೇ ಸಮನೆ ಬಾಗಿಲು ಕಿತ್ತು ಬೀಳುವಂತೆ ಬಡಿಯುತ್ತಿದ್ದ. ಆಪತ್ತಿನಲ್ಲಿ ಇರುವವರು ಯಾರೋ ಬಂದು ಕದಾ ನುಗ್ಗುತ್ತಿದ್ದಾರೆ ಎಂಬಂತಿತ್ತು ಆ ಕರೆ. ಊಹು, ಅದು ಇನಿಯ ದನಿಯಲ್ಲ. ಯಾರಿಗ್ಗೊತ್ತು, ಸರ್ಪ ಮಾಯೆ ಇದ್ದರೂ ಇದ್ದೀತು. ಆದರೂ ಇನಿ ಈ ರಾತ್ರಿಯಲ್ಲಿ ಒಬ್ಬಳೇ ಬೆಟ್ಟವಿಳಿದು ಬರಲಾರಳು ಅಂತ ಅಂದ್ಕೊಂಡ ಸೀತಾರಾಮು. ಮಂಚದ ಮೇಲೆ ಮೈಚೆಲ್ಲಿ ಮಲಗಿದ್ದ ಗುಣಶಾರಿಯ ಮುಖದಲ್ಲಿ ನಿರಾಸೆಯ ತೆರೆ ಕವಿಯುತ್ತಿದ್ದಂತೆಯೇ ಸೀತಾರಾಮು ಮಂಚ ಎಳೆದು ಅಲ್ಲೇ ಇದ್ದ ಪಂಚೆ ಸುತ್ತಕೊಂಡು ತಲಬಾಗಿಲಿನ ಕಡೆಗೆ ನಡೆದ. ಹೊರಗಿನ ವ್ಯಕ್ತಿ ಮತ್ತೆ ಮತ್ತೆ ಅಬ್ಬರಿಸಿ ಕೂಗುತ್ತಾ ಬಾಗಿಲು ಬಡಿಯುತ್ತಲೇ ಇತ್ತು. ತಲಬಾಗಿಲಿನ ದೊಡ್ಡ ಅಗುಳಿ ತೆಗೆದು ದೈತ್ಯಗಾತ್ರದ ಬಾಗಿಲನ್ನ ಸರಿಸಿದ ಸೀತಾರಾಮು ಹೊರಗೆ ನಿಂತಿದ್ದ ವ್ಯಕ್ತಿಯನ್ನು ನೋಡಿದ. ಇದ್ದಕ್ಕಿದ್ದಂತೆ ಅವನ ಮುಖ ಕಪ್ಪಿಟ್ಟಿತು. ಆ ಹೊತ್ತಿನಲ್ಲಿ ಹದಿನಾರಂಕಣದ ಮನೆಯ ಬಾಗಿಲ ಮುಂದೆ ನಿಂತಿದ್ದ ವ್ಯಕ್ತಿ ಯಾರಿರಬಹುದು?